ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಲಬುರಗಿಯಲ್ಲಿರುವಂತಹ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಶಾಲೆಯಲ್ಲಿ ಶಿಕ್ಷಕರು ಬೇಕಾಗಿದ್ದಾರೆ ಅನ್ನೋ ಒಂದು ಮ್, ನೇಮಕಾತಿ ಪ್ರಕಟಣೆಯನ್ನು ನೀಡಿದ್ದಾರೆ. ಇಲ್ಲಿ ಕಲಬುರಗಿಯ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಡಿಯಲ್ಲಿ ನಡೆಯುತ್ತಿರುವ ವಿವೇಕಾನಂದ ವಿದ್ಯಾಪೀಠ ವಸತಿ ಶಾಲೆ, ತಡೆತಗನೂರು ಮತ್ತು ಕಲಬುರಗಿ ಜಿಲ್ಲೆ, ಈ ಒಂದು ಜಿಲ್ಲೆಯಲ್ಲಿರುವಂತಹ ಪ್ರತಿಷ್ಠಿತ ಶಾಲೆಯಲ್ಲಿ ಶಿಕ್ಷಕರು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಮೊದಲನೇದಾಗಿ ಯಾವ ಯಾವ ಹುದ್ದೆಗಳಿದ್ದಾವೆ, ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಸ್ವಯಂ ಸೇವಾ ಸ- ಸಕ್ತರು, ಅಲೆಮಾರಿ, ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಲಾಗುತ್ತಿದೆ. ಇಲ್ಲಿ ಹತ್ತು ಪೋಸ್ಟ್ ಇದ್ದಾವೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಮ್, ವೇತನ ಇರೋದಿಲ್ಲ ಈ ಈ ಒಂದು ಹುದ್ದೆಗೆ. ಉಚಿತ ಸೇವಾನುಭವವುಳ್ಳವರು, ನಿವೃತ್ತ ಶಿಕ್ಷಕರು, ಸರ್ಕಾರಿ ನೌಕರರು, ಪದವೀಧರರು, ವೈದ್ಯರು, ನರ್ಸ್ಗಳು, ಉದ್ಯಾನ ಪಾಲಕರು, ಇತರೆ ಇವರು ಬಂದು ಇಲ್ಲಿ ಸೇವೆಯನ್ನು ಮಾಡ್ಬೋದು. ನಂತರ ಕನ್ನಡ ಶಿಕ್ಷಕರು ಟೋಟಲ್ ಇಪ್ಪತ್ತು ಪೋಸ್ಟ್ ಇದ್ದಾವೆ. ಕನ್ನಡ ಶಿಕ್ಷಕರು ಹತ್ತು ಪ್ಲಸ್ ಹತ್ತು ಇಪ್ಪತ್ತು, M A B Ed, B A B Ed ಮತ್ತು P U C D Ed, ಅಂದರೆ ಪ್ರೈಮರಿ ಮತ್ತು ಹೈಸ್ಕೂಲ್ ಸೆಕ್ಷನಿಗೆ ಬೇಕಾಗುತ್ತೆ. ಹಾಗಾಗಿ ಹತ್ತು ಹತ್ತು ಪೋಸ್ಟ್ ತಗೊಳ್ಳಿದ್ದಾರೆ. ಮತ್ತು ಇಂಗ್ಲೀಷ್ ಶಿಕ್ಷಕರು ಇದು ಕೂಡ ಹತ್ತು ಪ್ಲಸ್ ಹತ್ತಿದ್ದಾವೆ. ಇದಕ್ಕೆ M A B Ed, B A B Ed, P U C D Ed ಆಗಿರಬೇಕು. ಮತ್ತು ಹಿಂದಿ ಶಿಕ್ಷಕರು ಇದು ಕೂಡ ಹತ್ತು ಪೋಸ್ಟ್ ಇದೆ. ಮತ್ತು ಎಮ್ ಎ ಇದಕ್ಕೂ ಸೇಮ್ ಕ್ವಾಲಿಫಿಕೇಷನ್ ಇದೆ, M A B Ed, B A B Ed, P U C B Ed. ಗಣಿತ ಶಿಕ್ಷಕರು ಹತ್ತು ಪ್ಲಸ್ ಐದಿದೆ. ಇದಕ್ಕೆ M S C B Ed ಮತ್ತು ಬಿ ಎಸ್ ಸಿ ಬಿ ಎಡ್ಡು ಮತ್ತು P U C D Ed ಆಗಿರಬೇಕು. ವಿಜ್ಞಾನ ಶಿಕ್ಷಕರು ಇದು ಕೂಡ ಹತ್ತು ಪ್ಲಸ್ ಐದು ಪೋಸ್ಟ್ ಇದ್ದಾವೆ. M S C B Ed, B S C B Ed ಮತ್ತು P U C D Ed ಆಗಿರಬೇಕು ಇದಕ್ಕೆ ಕ್ವಾಲಿಫಿಕೇಷನು. ಸಮಾಜ ವಿಜ್ಞಾನ ಶಿಕ್ಷಕರು ಇದು ಕೂಡ ಹತ್ತು ಪ್ಲಸ್ ಹತ್ತು ಪೋಸ್ಟ್ ಇದ್ದಾವೆ. ಟೋಟಲ್ ಇಪ್ಪತ್ತು ಪೋಸ್ಟ್ ಇದ್ದಾವೆ. M A B Ed, B B A B Ed ಮತ್ತು P U C B P U C D Ed ಆಗಿರಬೇಕು. ಕಂಪ್ಯೂಟರ್ ಶಿಕ್ಷಕರು ಐದು ಪೋಸ್ಟ್ ಇದ್ದಾವೆ. ಡಿಪ್ಲೊಮೊ ಬೇಸಿಕ್ ಕಂಪ್ಯೂಟರ್ ಯಾವುದೇ ಪದವಿನ ಆಗಿರ್ಬೋದು. ನಂತರ ದೈಹಿಕ ಶಿಕ್ಷಕರು ಐದು ಹುದ್ದೆಗಳಿದೆ. M A B Ed, M P Ed, ನಂತರ B A B A P Ed ಆಗಿರಬೇಕು. ನಂತರ ಚಿತ್ರಕಲೆ ಶಿಕ್ಷಕರು ಐದು ಹುದ್ದೆಗಳಿದೆ. ಡಿ ಎಮ್ ಸಿ ಕೋರ್ಸ್ ಮುಗಿಸಿರಬೇಕು. ಸಂಗೀತ ಶಿಕ್ಷಕರು ಎಂಟು ಹುದ್ದೆಗಳಿದ್ದಾವೆ. ಇದಕ್ಕೆ ಸೀನಿಯರ್ ಬಿ ಮ್ಯೂಸಿಕ್ ವಿದ್ವತ್ ಎಂ ಮ್ಯೂಸಿಕ್ಕನ್ನು ಹೊಂದಿರಬೇಕಾಗುತ್ತೆ. ನಂತರ ತಬಲ ಶಿಕ್ಷಕರು ನಾಲ್ಕು, ಇದಕ್ಕೂ ಕೂಡ ಸೇಮ್ ಕ್ವಾಲಿಫಿಕೇಷನ್ ಇರುತ್ತೆ. ಯೋಗ ಶಿಕ್ಷಕರು, ಯೋಗ ಶಿಕ್ಷಕರಿಗೆ ಯೋಗ ಡಿಪ್ಲೊಮೊವನ್ನು ಮಾಡಿರಬೇಕು. ನಂತರ ಹಾಸ್ಟೆಲ್ ವಾರ್ಡನ್ ಐದು ಪೋಸ್ಟ್ ಇದ್ದಾವೆ. ಪಿ ಯು ಸಿ ಪದವಿ ಪಾಸ್ ಅಥವಾ ಫೇಲ್ ಆಗಿರೋರು ಹಾಸ್ಟೆಲ್ ವಾರ್ಡನ್ ಅರ್ಜಿಯನ್ನು ಸಲ್ಲಿಸ್ಬೋದು. ನಂತರ ವಾಚ್ಮೆನ್ ಎಂಟು ಹುದ್ದೆಗಳಿದೆ. ಇದಕ್ಕೆ ಏಳನೇ ತರಗತಿ, S S L C, P U C pass or fail ನಡೆಯುತ್ತೆ. ನಂತರ ಸಿಪಾಯಿ ಹತ್ತು ಹುದ್ದೆಗಳಿದ್ದಾವೆ. ಇದಕ್ಕೆ S S L C, P U C pass or fail. ವಾಹನ ಚಾಲಕರು ಕಾರು ಟಾಟಾ ಏರ್, ಟಾಟಾ ಏಸ್ ಮತ್ತು ಆರು ಹುದ್ದೆಗಳಿದ್ದಾವೆ. ಎರಡು ವರ್ಷ ಅನುಭವವುಳ್ಳವರು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇದೆನೋ ಯಾರ ಹತ್ರ ಇರುತ್ತೋ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಅಡುಗೆ ತಯಾರಕರು ನಾಲ್ಕು ಹುದ್ದೆಗಳಿದ್ದಾವೆ, ಎರಡು ವರ್ಷದ ಅನುಭವ ಇರಬೇಕು. ನಂತರ ಅಡುಗೆ ಸಹಾಯಕರು ನಾಲ್ಕು ಹುದ್ದೆಗಳು, ಎರಡು ವರ್ಷದ ಅನುಭವ ಉಳ್ಳವರು. ನಂತರ ಶೌಚಾಲಯ ಶುಚಿಗೊಳಿಸುವವರ ಸಿಬ್ಬಂದಿ ಐದು, ಅನುಭವ ಉಳ್ಳವರು ಅಂತ ಕೇಳಿದ್ದಾರೆ. ನೋಡ್ರಿ, ಇಷ್ಟೆಲ್ಲ ಹುದ್ದೆಗಳಿದ್ದಾವೆ. ಇಷ್ಟೆಲ್ಲ ಹುದ್ದೆಗಳಿಗೆ ಇವ್ರೇನು ಮಾಡಿದಾರಪ್ಪ ಅಂದರೆ ಶಿಕ್ಷಕರು ಮತ್ತು ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆನೋ ಮತ್ತು ಕಲಬುರಗಿ ಜಿಲ್ಲೆಯ ಸುತ್ತಮುತ್ತದವರು ಮತ್ತು ಬೇರೆ ಜಿಲ್ಲೆಯವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾಗಿ ಇಲ್ಲಿ ಇವರಿಗೆಲ್ಲ ಏನಪ್ಪ ಅಂದರೆ ಆಕರ್ಷಕ ವೇತನ ಹದಿನೈದರಿಂದ ಇಪ್ಪತ್ತೈದು ಸಾವಿರದವರೆಗೆ ವೇತನ ಇರುತ್ತೆ ಮತ್ತು ವಸತಿ ಸೌಲಭ್ಯ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆನೋ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಭಾನುವಾರ ರವಿವಾರದಂದು ಬೆಳಗ್ಗೆ ಏಳಕ್ಕೆ ವಿವೇಕಾನಂದ ವಿದ್ಯಾಪೀಠ ವಸತಿ ಶಾಲೆ, ತಾಡೆತಗ ತಾಡೆತಗನೂರು, ಕಲಬುರಗಿ. ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಇಂಟರ್ವ್ಯೂ ನಡೆಸ್ತಾರೆ. ಮೂಲ ದಾಖಲೆಗಳು ಮತ್ತು ನಾಲ್ಕು ಫೋಟೋಗಳು, ಎರಡು ಸೆಟ್ ಜೆರಾಕ್ಸ್ ಪ್ರತಿಗಳೊಂದಿಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಸಂದರ್ಶನಕ್ಕೆ ಹಾಜರಾಗಬೇಕು. ನೋಡ್ರಿ, ಈ ಒಂದು ಇಪ್ಪತ್ತೈದನೇ ತಾರೀಕಿಗೆ ಈ ಒಂದು ಶಾಲೆಯಲ್ಲಿ ಇಂಟರ್ವ್ಯೂ ನಡೆಯುತ್ತೆ. ನೀವೇನು ಮಾಡಬೇಕಪ್ಪ ಅಂದರೆ ಎರಡು ಸೆಟ್ಟು ನಿಮ್ಮ ಮೂಲ ದಾಖಲೆಗಳೆಲ್ಲವೂ ಎರಡು ಸೆಟ್ ಜೆರಾಕ್ಸ್ ತಗೊಂಡು ಹೋಗಬೇಕು ಮತ್ತು ಅದ್ರ ಜೊತೆಗೆ ನಾಲ್ಕು ಪಾಸ್ಪೋರ್ಟ್ ಫೋಟೋಗಳನ್ನು ತಗೊಂಡು ಹೋಗಬೇಕು. ಮತ್ತು ತಮ್ಮ ಸ್ವಂತ ಖರ್ಚಿನಲ್ಲೇ ಸಂದರ್ಶನಕ್ಕೆ ಹಾಜರಾಗಿ ಯಾವುದೇ ರೀತಿಯಾದಂಥ ಭತ್ಯೆಗಳು ನೀಡೋದಿಲ್ಲ ಇವರು. ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಈ ನಂಬರ್ಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. Eight two one seven six three two one four two ಈ ನಂಬರ್ಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಇದರ ಒಂದು ಕಾರ್ಯದರ್ಶಿಗಳ ವಿಳಾಸ ನೋಡೋದಾದರೆ ಸ್ವಾಮಿ ಮಹೇಶ್ವರಾನಂದಾಜಿ ಮಹಾರಾಜ್, ಕಾರ್ಯದರ್ಶಿಗಳು, ರಾಮಕೃಷ್ಣ ವಿವೇಕಾನಂದ ಆಶ್ರಮ, ಕಲಬುರಗಿ. ಇದು ಇವರ ಒಂದು ಕಾರ್ಯದರ್ಶಿಗಳ ಸಹಾಯವಾಣಿ ಆಗಿರುತ್ತೆ. ಹೆಚ್ಚಿನ ಮಾಹಿತಿಯಾಗಿ ಅವರನ್ನು ನೀವು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಇನ್ನು ಇಪ್ಪತ್ತೈದನೇ ತಾರೀಕು ಇಲ್ಲೇನಪ್ಪ ಅಂದರೆ ಇಂಟ್ರೋ ಇಂಟ್ರ್ಯೂಗೆ ಕರೆದಿದ್ದಾರೆ. ಆದಷ್ಟು ಬೇಗನೆ ಎಲ್ಲರೂ ಅರ್ಜಿಯನ್ನು ಸಲ್ಲಿಸಿ ಇಂಟರ್ವ್ಯೂನ ಅಟೆಂಡ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.